ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿ ಕೆಂಚಮಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಹಾತ್ವಾಳು ಗ್ರಾಮದಲ್ಲಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ವಿಫಲರಾಗಿದ್ದಾರೆ. ಗ್ರಾಮಸ್ಥರು ಗ್ರಾಮದ ಕೆಲವರ ಮನೆಯ ಮುಂದೆಯೇ ತ್ಯಾಜ್ಯಗಳನ್ನು ಬಿಸಾಡುತ್ತಾರೆ. ಚರಂಡಿಯ ನೀರೆಲ್ಲ ಮನೆಯ ಮುಂದೆಯೇ ನಿಲ್ಲುತ್ತದೆ. ಚರಂಡಿಯ ನೀರೆಲ್ಲ ಕೊಳೆತು ನಾರುತ್ತಿದೆ. ಮನೆಯ ಅಕ್ಕಪಕ್ಕದಲ್ಲಿ ಸರ್ಕಾರಿ ಜಾಗವಿದ್ದು ಕಾಡಿನ ರೀತಿಯಲ್ಲಿ ಬೆಳೆದುಕೊಂಡಿದೆ. ಇದರಿಂದಾಗಿ ಸೊಳ್ಳೆಗಳು ಉತ್ಪತ್ತಿಯಾಗುವ ಸಾಧ್ಯತೆ ಇದೆ. ಪಕ್ಕದಲ್ಲೇ ಹಲವು ಮನೆಗಳಲ್ಲಿ ಮಕ್ಕಳು, ವಯಸ್ಸಾದವರು ವಾಸಿಸುತ್ತಿದ್ದಾರೆ. ಹದಿನೈದು ದಿನಗಳಿಂದ ಸುರಿಯುತ್ತಿರುವ ಭಾರಿ ಮಳೆಯಿಂದ ಚರಂಡಿಯ ನೀರು, ಮಳೆಯ ನೀರು ಎರಡೂ ಸಹ ಮನೆಯ ಒಳಗಡೆ ನುಗ್ಗುತ್ತಿದೆ. ಇದರಿಂದ ಮನೆಯಲ್ಲಿ ವಾಸಿಸುವವರಿಗೆ ತುಂಬ ತೊಂದರೆಯಾಗಿದೆ. ಇದನ್ನೆಲ್ಲವನ್ನ ಗ್ರಾಮಸ್ಥರು ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿಸಿದರು.
ಅಲ್ಲ, ಇಲ್ಲಿ ಓಡಾಡ್ತಾರೆ, ಇಲ್ಲೇ ನೋಡಿ ಗಾಡಿಲೆಲ್ಲ ಓಡಾಡ್ತಾರೆ.
ಬಟ್ಟೆ ಬರಿ ಗಾರೆಲ್ಲ ಮತ್ತೆ ನೀರು ಹರಿಯ ನೀರು ಬಟ್ಟೆ ಬರಿ ಗಾರೆಲ್ಲ ಹರಿಯ ನೀರು ಮಾಡ್ತಾರೆ. ಪಂಚಾಯತಿ ಅವರು ಪಂಚಾಯತಿ ಅವರು ಸೆಕೆಂಡ್ ಕೊಚ್ಚಾಕಿ ಡ್ರೈನಲ್ಲಿ ಎತ್ತಾಕಿ ಎಲ್ಲ ಕ್ಲೀನ್ ಮಾಡೋ ಅನ್ನೋದೇ ಇಲ್ಲ. ಹೇಳ್ಬೇಕು.
ಇವೆಲ್ಲ ಚರಂಡಿ ಎಲ್ಲ ಅವರೇ ತಾನೇ, ಪಂಚಾಯತಿಯವ್ರು ಇಂತಾನೆ ಮಾಡಿರೋದು ಇವೆಲ್ಲ.
ನಮ್ಮ ಹುಡುಗಿ ಹೇಳ್ತಕ್ಕಂಥ ಕಸಮಿ ಮಧ್ಯದಲ್ಲಿ ಮಳೆ ಮನೆ ಮುಗ್ತಿರೋ ಅಂತ ಮಾಡೋದು ನೀರು.
ಅದೇ ಮಳೆ ನೀರು ನುಗ್ಗಿರೋದಕ್ಕೆ ಮಾಡಿರೋದು ಅವರು.
ನಮ್ಮ ಮಗ ಗೋರ ಕೇಳಿದ ಎಲ್ಲಾನು ಮಳೆಯಲ್ಲಿ ನೆನ್ಕೊಂಡು.
ಸರ್, ಅದು ನಲ್ಲಿ ನೀರು ಬಂದ್ರು ಬರ್ತದ ಸರ್ ನೀರು.
ಹ್ಞೂ ಹ್ಞೂ
ಮಳೆ ನೀರ್ ಅಂತಲ್ಲ, ನಲ್ಲಿ ನೀರ್ ಬಂದ್ರು ಫುಲ್ಲು ಪ್ಯಾಕ್ ಬರ್ತದೆ ಎಲ್ಲ.
ಮಳೆ ಮಾಡಾರ್ದೆ ಅಚ್ಚುಕಟ್ಟಾಗಿ ಮಾಡಿ ಹೊಡೆದ್ರು ಕಸ ಹೊಡೆಯಕ್ ಬಂದ್ರು ಹೊಡೆಯಕ್ ಹೊಡೆಯಕ್ ಬಂದ್ರು ಮಾಡಾರ್ಲೆ. ಇವತ್ತು ನೋಡಿ ತಿರ್ಗಾಡಕ ನಂಗೊಂದು ಕ್ಯಾಂಪ್ ಹಾಕೊಂಡಿಲ್ಲ, ದಿನ ಬಿಟ್ಟು ಡ್ರೈನ್ಗ ಆ ಸಾಕ ಯಾರು ಮಾಡ್ತಾರೆ?
ಹ್ಞೂ
ನಿಂತ್ಕೊಂಡ್ ಮಾಡ್ತಿದ್ದಾರೆ ಕಟ್ಕೊಂಡವ್ರು.
ಯಾರು ಮಾಡಿ ಅವ್ರು ಎಷ್ಟಿರ ಮುಂಡಾರಾಗ್ಲಿ, ನಿಮ್ಮ ಮಕ್ಕಳ ಧರ್ಮ ಬರ್ಲಿ.
ಅಲ್ಲ, ನಮ್ಮೂರವ್ರು ಯಾರು ಮನ್ಸು ತಗೊಳಲ್ಲ.
ಅವ್ರು ಒಂದೊಂದಾಗ ಹಾಕ್ಲಿ ಅವ್ರ ಮಕ್ಕಳು, ನಿಮ್ಮ ಮಕ್ಕಳ ಧರ್ಮ ಬರ್ಲಿ ಮಾಡಪ್ಪ. ನಿಮ್ ಕೈ ಮುಗಿ.
ಈಗ ಎಷ್ಟು ನೀವು ಎಷ್ಟು, ನಿನ್ನ ಹೆಸರೇನಮ್ಮ? ಎಷ್ಟು ವರ್ಷ ತಿನ್ನಿ?
ನನ್ನ ಹೆಸರು ಮಲ್ಗಮ್ಮ ಅಂತ.
ಮಲಗಮ್ಮವರು. ಎಷ್ಟು ವರ್ಷ ತಿಂದಿದ್ದೀರ ನೀವಲ್ಲಿ?
ನಾನು ಇಪ್ಪತ್ತು ವರ್ಷ ನನಗಂತ ಕಣ್ಕಾಳಲ್ಲ ನಂಗ.
ಹ್ಞೂ ಹ್ಞೂ ಹ್ಞೂ
ಒಂದ್ ಹೆಣ್ ಕಟ್ಕೊಂಡು ಅನಿಕಂತ ಇಲ್ದ ಮನೆಗೆ ನುಗ್ಗುತ್ತಾನ ಅಂತ ಅಂದಿರ್ ಬರಲ್ಲ, ಎದ್ರಕೊಂಡು ಇಲ್ಲಿ ಜಗಳಾಡ್ತಾನಂತ.
ಹ್ಞೂ
ಇಪ್ಪತ್ತು ವರ್ಷದಿಂದ ಕಣ್ ಕಾಣಲ್ಲ. ಇಲ್ಲಾನೆ ನೋಡಿ ಡ್ರೈನ್ ಬಿದ್ದು ಬಿದ್ದು ನೋಡಿ ಕಾಲು ಹೆಂಗ್ ನಾವು ನಾವು ನೋವು ಮಾಡ್ಕೊಂಡಿನಿ ಬಿದ್ದು.
ಹ್ಞೂ ಕಾಲೆಲ್ಲ ಗಾಯ ಆಗೋದಲ್ಲ.
ಹ್ಮ್ ಹಾ, ಕಾಲು ಡ್ರೈನ್ ಒಳಗೆ
ಸಾರ್ ಕಣ್ಕಣಲ್ಲ ಸರ್ ಅವ್ರಗ.
ಹಾಂ ಹಾಂ ಕಣ್ಣು ಕಾಣಲ್ಲ, ಏನೇ ಕ್ಲೀನು ಮಾಡಲ್ಲ.
ಹ್ಮ್ ಮಾಡಲ್ಲ ನನ್ ತಪ್ಪ ಅಂದ್ರೆ ಹೊಡಿಯಕ್ಕೆ ಬರ್ತಾರ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಎಲ್ಲಾನು ಮಾಡ್ಲಿ, ಎಲ್ಲಾನು ಹೆಂಗ್ ಗುಡ್ಯಾಕರದ. ಆಮ್ಯಾಕ ನಂಗ ಜಾಗ ಅಗ್ಲಾಗಿದ್ದಂತ ಇನ್ನೊಬ್ರಿಗೆ ಸೈಡ್ ಕೊಡಿಸ್ಬೇಕಂತ ಕಸ.
ಹ್ಞೂ ಹ್ಞೂ ಈ ಜಾಗ ನಿಮ್ದ ಇದು ಎಲ್ಲ?
ಇದು ಅಗ್ಲಾಗಿದ್ದಂತ ನಂದೇ ಜಾಗ ಇದು.
ಹ್ಞೂ ಹ್ಞೂ
ಅದು ಅಂದ್ರು ಬಸ್ಮಳಿ ಚೇರ್ಮನ್ರು ಎಲ್ಲ ಹೋಗಿ ಒಂದಿಷ್ಟ ಉಳ್ಕಂತ ಕಸ ಮಾಡ್ಕಂತೆ.
ಹ್ಞೂ
ಕಂಚ್ ಮಳಿ ಅಲ್ಲಿ ನೋಡಿ ತಿಪ್ಪ ನೋಡಿ ಮುಂದಾಡಿ ತಿಪ್ಪ ನೋಡಿ ಸಾ.
ಹ್ಞೂ ಹ್ಞೂ ತಿಪ್ಪೆ ಯಾರು ಹಾಕಿರೋದು ಅದು?
ಯಾವನ ಹೇಳ್ತೀಯ ಹೆಸ್ರ?
ಹ್ಞೂ
ರಾಮ್ ನಾಯ್ಕ ಅಂತ ಹಾಕನ.
ಇಲ್ಲಿ ನಿಮ್ಮ ಮನೆ ಮುಂದೆನೇ ತಿಪ್ಪೆ ಎಲ್ಲ ಹಾಕೋರ?
ನೋಡಪ್ಪ ನೋಡಿ, ನನ್ ತಮ್ದಿರು ಎದುರ್ಕ ಬರಲ್ಲ ಕಣಪ್ಪ, ಹೊಡಿತಾರೆ ಎಲ್ಲ ಸೇರ್ಕೊಂಡು.
ಹ್ಞೂ ಯಾರು ಯಾರಮ್ಮ ಹೊಡೆಯೋರು?
ಕೃಷ್ಣ ನಾಯ್ಕ ಅಂತ ಅವ್ನು ಕಂಡ್ರೆ ಆಗಲ್ಲ, ಹೊಡಿತಾರ. ಮಾತು ಬರ್ಲಿ ಅಂತ ಹಾಕಿಲ್ಲ ತಿಪ್ಪನ.
ಅಲ್ಲ, ಪಂಚಾಯತಿಯವರು ಇಲ್ಲಿ ಏನು ಹೇಳೋರು ಕ್ಲೀನ್ ಮಾಡಲ್ಲ.
ಪಂಚಾಯತ್ ಅವರೆಲ್ಲ ನಮ್ಮೂರವ್ರು, ಆ ತಿಪ್ಪ ಹಾಕು ಬತ್ತನ ಹೊಡಿಯವಂತ ಅಕ್ಷರ ಅವ್ರೆ.
ಹ್ಞೂ ಹ್ಞೂ ಯಾಕೆ ಹೊಡೆದವರು?
ಕೇಳ್ತಾನ ತಿಪ್ಪ ಎತ್ಕೊಂಡು ಮಾತು.
ಇವೆಲ್ಲ ಮಾಡಂಗೆ ಇಲ್ವಲ್ಲ, ಇಷ್ಟು ಗಲೀಜು ಈ ಥರ ಇದು.
ಸರಿ, ಸೈಡ್ ಸ್ವಲ್ಪ ಕ್ಲೀನ್ ಮಾಡ್ಬೇಕು ಸರ್.
ಹ್ಞೂ
ಹೊಡ್ಕಣಿ ಸಾ ತಿಪ್ಪನವೇ, ಆಮೇಲೆ ಕಂಪ್ಯೂಟ್ ಕೊಡ
ಅವ್ರು ಹೇಳ್ತಿದ್ದೇವೆ ನಾವು ಕ್ಲೀನ್ ಮಾಡಿ ಅಂತ. ಹಾವು ಅಂತೂ ರಾತ್ರಿ ಹೊತ್ತು ಮನ್ ಮನ್ಗೆ ನುಗ್ತಾವ ಸರ್, ಮನ್ ಮನ್ಗೆ ನುಗ್ತಾವ.
ಮನ್ ಮನ್ಗೆ ಸಾ ಆ ತಿಪ್ಪನು ಹೊಡ್ಕಣಿ ಕಂಪ್ಯೂಟ್.
ನೀವೇ ನಿಮ್ಮ ಹೆಸರೇನಮ್ಮ? ಇಲ್ಲ, ಲಕ್ಷ್ಮಮ್ಮ.
ನಮ್ಮ ಹೆಸರು ಲಕ್ಷ್ಮವ್ವ ಅಂತ. ಹಗಲು ಹೊತ್ತು ಮನೆ ಒಳಗೆ ನುಗ್ತಾವ ಹಾವುಗಳು. ಹಗಲು ಹೊತ್ತು ಬಾಗಿಲು ತೆಗಿಯಕ್ಕಾಗಲ್ಲ ನಾವು.
ನಮ್ ತೆಗಿಯಲ್ಲ ಕಸ.
ಬೇರೆ ನೀರ್ ಬಂದ ಗಲೀಜಲ್ವ ಅದಕ್ಕ.
ನಾ ಆರು ಗಂಟೆಗೆ ಹೊಚ್ಬಿಟ್ಟು ನಾನು ತಮ್ಮನಟಿಗೆ ಹೋಗಿ ಮನೆ ಕತ್ನಿ.
ಸುಮಾರು ಎಂಟು ಒಂದು ಎಷ್ಟು ವರ್ಷದಿಂದ ಇದ್ದೀರಾ ನೀವಲ್ಲಿ?
ನಾವು ನಾವು ಹತ್ತು ವರ್ಷದಿಂದ.
ಹತ್ತು ವರ್ಷ ಹನ್ನೆರಡು ವರ್ಷ ಆಗುತ್ತೆ.
ಹತ್ತು ವರ್ಷ ಹನ್ನೆರಡು ವರ್ಷ ಆಗತ್ತೆ.
ನಾ ಬಂದು ಇಪ್ಪತ್ತು ವರ್ಷ ಆಯ್ತು.
ಹೇಳಿದ್ರು ಇದು ಯಾರು ಕ್ಲೀನ್ ಮಾಡೋಕೆ ಬರ್ತಾ ಇಲ್ಲ.
ಮಾಡಲ್ಲ ಮಾಡಲ್ಲ.
ಬರ್ತಾ ಇಲ್ಲ. ಸರ್, ಹೇಳ್ತಾನೆ ಇರ್ತೀವಿ ಸರ್.
ಹ್ಞೂ ಅಂತಾರ, ಬರ್ಪದೇ ಇಲ್ಲ.
ಯಾವಾಗ್ಲೂ ತಲೆಗೆ ಹಾಕತ್ತಿಲ್ಲ ಅವ್ರು. ಮಾಡ್ತೀವಿ ಅಂತಾರ, ಬರಲ್ಲ.
ನಿಮ್ಮ ಮಕ್ಕಳ ಧರ್ಮತ ಮಾಡ್ಯಪ್ಪ. ಪಂಚಾಯತಿ ಪಂಚ ಕಂಚಮಳಿ ಪಂಚಾಯತಿ, ಹಂಪಾಪುರ ಹೋಬಳಿ.
ಕಂಚಮಳಿ ಕಣಮ್ಮ, ಕಂಚಮಳಿ.
ಅದೇ ಕಂಚಮಳಿ, ಕಂಚಮಳಿ ಪಂಚಾಯತಿ.
ಹ್ಞೂ.